ನಟಿ ಪವಿತ್ರ ಗೌಡ ವಿಧಿವಶ. ಅಯ್ಯೋ, ಏನಾಯ್ತು ಹುಡುಗಿ ಹಂಗಾರೆ? ಹಂಗಾರೆ ಸತ್ಯ ಹೋದ್ಲಾ ಅವರು? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ನಿಜಕ್ಕೂ ಕೂಡ ಅಭಿಮಾನಿಗಳಲ್ಲಿ, ದರ್ಶನ್ ಅಭಿಮಾನಿಗಳಲ್ಲಿ ಇದೊಂದು ರೀತಿ ಕಣ್ಣೀರಾಗುತ್ತಾ ಅಂತ ಹಂಗಾರೆ. ಹೌದು, ಯಾಕೆಂದರೆ ದರ್ಶನ್ ಕೊಲೆ ಮಾಡಿದ್ರು ಕೂಡ ದರ್ಶನ್ನೇ ನಮಗೆಲ್ಲ ಅಂತ ಹೇಳಿ ಮಾತಾಡ್ತಿದ್ದಾರೆ. ಹಾಗೆ ಅವನ ಪರ ಕೂಡ ವಕಾಲತ್ತು ಕೂಡ ಆಗ್ತಿದ್ದಾರೆ. ಇದೇ ಸಮಯದಲ್ಲಿ ಪವಿತ್ರ ಗೌಡ ಇನ್ನಿಲ್ಲ ಅಂದರೆ ಇನ್ನೆಷ್ಟು ದೊಡ್ಡ ಆಘಾತ ಆಗುತ್ತೆ ಅಲ್ವಾ? ಹಾಗಾದರೆ ಪವಿತ್ರ ಗೌಡಗೆ ನಿಜಕ್ಕೂ ಆಗಿದ್ದು ಏನಂತ ನೋಡ್ತಾ ಹೋದರೆ, ರೇಣುಕಾಸ್ವಾಮಿ ತಂದೆ ತಾಯಿಗಳು ಇಡೀ ಇಡೀ ಶಾಪ ಹಾಕಿದ್ದಾರೆ. ನೀನು ಬದುಕಲ್ಲ, ನೀನು ಕೂಡ ಹಿಂಗೆ ಸಾಯ್ತ್ಯಾ, ನನ್ನ ಮಗನೇ ಹೇಗೆ ಸಾಯಿಸಿದ್ರು ಇಬ್ಬರು ಸೇರ್ಕೊಂಡು ಅದೇ ರೀತಿ ನೀನು ಕೂಡ ಕೆಟ್ಟದಾಗಿ ಅದೇ ರೀತಿ ಅವನ ಕೈಲಿ ಚಾಕು ಈ ಹಾಕಿಸ್ಕೊಂಡು ಸತ್ತಿ ನೀನು ಅದೇ ಗೊಚ್ಚೆ ಗುಂಡಿ ಒಳಗೆ ನಾಯಿನೂ ಕೂಡ ಮುಟ್ಟದ ರೀತಿಲಿ ಅಸಹ್ಯವಾಗಿ ನೀನು ಹೆಣ ಬಿದ್ದಿರುತ್ತೆ ಅಂತ ಹೇಳಿ ರೇಣುಕಾಸ್ವಾಮಿ ತಂದೆ ತಾಯಿಗಳು ಮತ್ತು ಅವರ ಹೆಂಡತಿ ತೀವ್ರವಾದ ರೀತಿಲಿ ಈಕೆಗೆ ಹರಿಹರಿ ಶಾಪವನ್ನು ಹಾಕಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಈ ಮೂಲಕ ಹೇಳಬೇಕು ಅಂದರೆ ಈಗ ಪವಿತ್ರ ಗೌಡ ಬದುಕಿದ್ದು ಸತ್ತೋದಂಗೆ ಅಂತ ಹೇಳ್ಬೋದು. ಇನ್ನೊಂದು ದುರಂತ ಏನು ಗೊತ್ತಾ ಸ್ನೇಹಿತರೆ, ಈಗ ನೀವು ನೋಡ್ತಿದ್ದಲ್ಲ ಈ ಫೋಟೋ, ಕೊಲೆ ಮಾಡಿ ಬಂದ ಒಂದು ವಾರಗಳ ನಂತರ ಫೇಸ್ ವಾಶ್ ಮಾಡಿಸಿರುವಂಥದ್ದು. ಈಕೆಗೆ ಕೊಲೆ ಮಾಡಿದ್ದೀನಿ ಎಂಬ ಭಾವನೆನೇ ಇಲ್ಲದೆ ಫೇಸ್ ವಾಶ್ ಮಾಡಿಸ್ಕೊಂಡ್ರೆ ಇವಳು ಎಂಥ ಬೇವರ್ಸಿ ಲೆಕ್ಕ.